ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, welcome back to my channel. ನಾನಿವತ್ತು ಪಂಚಮಿ ಹಬ್ಬಕ್ಕೆ ಉಂಡೆನ ಯಾವ ತೆರನಾಗಿ ಕಟ್ಕೋಬೇಕು ಮತ್ತು ನಿಮಗೆ ಪಾಕ ಬಂದಿದೆ ಅಂತ ಗೊತ್ತಾಗಬೇಕಾದ್ರೆ, ಹಾಗೆ ಪಾಕ ಬೆಲ್ಲ ಸ್ವಲ್ಪನೂ ಕೈಗೆ ಅಂಟ್ಕೋದಾಗೆ ಉಂಡೆ ಕಟ್ಟೋಕೆ ಬರಬೇಕಂತ ಏನು ಮಾಡಬೇಕು ಅಂತ ನಿಮಗೆ ಟಿಪ್ಸ್ ಮೂಲಕ ಹೇಳ್ತಾ ಇದ್ದೀನಿ. ಮತ್ತು ಹೊಸದಾಗಿ ಕಲಿಯೋರಿಗೂ, ಅಂದರೆ ಒಂದು ಸಾರಿನೂ ಉಂಡೆನ ಕಟ್ಟೋಕೆ ಬರದೇ ಇರೋರು ಸಹಿತ ಈಸಿಯಾಗಿ ಈ ಉಂಡೆಯನ್ನು ಹೇಗೆ ಕಟ್ಟಬೇಕು, ಪಾಕ ಹೇಗೆ ಬಂದಿದೆ ಅಂತ ನಿಮಗೆ ಹೇಳ್ತೀನಿ. ನೋಡಿ, ವಿಡಿಯೋನ ಎಲ್ಲಿಯೂ ಸ್ಕಿಪ್ ಮಾಡದೆ ವಿಡಿಯೋನ ನೋಡಿ. ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಶೇರ್ ಮಾಡೋದನ್ನು ಮರಿಬೇಡಿ. ಇವಾಗ ನಾನು ಅರ್ಧ kg ಶೇಂಗಾ ಕಾಳನ್ನು ತಗೊಂಡು ಪೂರ್ತಿ ಕಲರ್ ಚೇಂಜ್ ಆಗಬೇಕು ಅಲ್ಲಿವರೆಗೂ ನಾನು ಲೋ ಫ್ಲೇಮಲ್ಲಿ ಇಟ್ಟು ಹುರ್ಕೋತಾ ಇದ್ದೀನಿ. ಪೂರ್ತಿ ಲೋ ಫ್ಲೇಮಲ್ಲೇ ಇರಬೇಕು, ಇಲ್ಲಾಂದರೆ ಅದು ಸೀದೋಗುತ್ತೆ. ಅದಕ್ಕೋಸ್ಕರ ಸ್ಪೂನಿಂದ ಚೆನ್ನಾಗಿ ಕೈ ಆಡಿಸ್ಕೊತಾ ಇರಬೇಕು, ಇಲ್ಲಾಂದರೆ ಒಂದು ಸೈಡು ಹುರಿಯುತ್ತೆ, ಇಲ್ಲ ಇನ್ನೊಂದು ಸೈಡು ಹುರಿಯಲ್ಲ. ಅದಕ್ಕೋಸ್ಕರ ಶೇಂಗಾ ಕಾಳು ವಾಸನೆ ಬರಬೇಕು. ಮತ್ತು ನಾವು ಕೈಯಿಂದ ಹಿಸುಕಿದ್ರೆ ಅದು ಎರಡು ಭಾಗ ಆಗಬೇಕು, ಆವಾಗಲೇ ಅದು ಶೇಂಗಾ ಕಾಳು ಹುರಿದಿದೆ ಅಂತ ಅರ್ಥ. 10ರಿಂದ 15 ನಿಮಿಷದವರೆಗೂ ಚೆನ್ನಾಗಿ ಶೇಂಗಾ ಕಾಳನ್ನ ಹುರ್ಕೋಬೇಕು. ಶೇಂಗಾ ಕಾಳು ಕರೆಕ್ಟಾಗಿ ಹುರಿದಿಲ್ಲ ಅಂದರೆ ಉಂಡೆ ಮೆತ್ತಗಾಗುತ್ತೆ, ಬಾಯಲ್ಲಿ ಅಷ್ಟೊಂದು ರುಚಿಯಾಗಿ ಅನಿಸೋದಿಲ್ಲ. ಪೂರ್ತಿಯಾಗಿ ಹುರ್ಕೊಳ್ಳಿ ಶೇಂಗಾ ಕಾಳನ್ನು. ಚಮಚದಿಂದ ಚೆನ್ನಾಗಿ ಕೈ ಆಡಿಸ್ಕೊತಾನೆ ಇರಬೇಕು. ಇವಾಗ ಶೇಂಗಾ ಕಾಳು ಹುರಿದಿದೆ, ಅದನ್ನು ತಣ್ಣಗಾಗಿ ಬಿಡಬೇಕು. ತಣ್ಣಗಾದ ಮೇಲೆ ಅವನ್ನು ಸಿಪ್ಪೆನ ಉಚ್ಚಿ ಎರಡು ಭಾಗ ಮಾಡಿ ಇಟ್ಕೋಬೇಕು. ಇಲ್ಲಾಂದರೆ ನೀವು ಮಿಕ್ಸಿ ಜಾರಿಗೆ ತರಿ ತರಿಯಾಗಿ ರುಬ್ಬಿ ಸಹಿತ ಇಟ್ಕೋಬೋದು. ನಾನಿಲ್ಲಿ ಎರಡು ಭಾಗ ಮಾಡಿ ಇಟ್ಕೊಂಡಿದ್ದೀನಿ. ಸಿಪ್ಪೆನ ಚೆನ್ನಾಗಿ ಸಪ್ರೇಟ್ ಮಾಡ್ಕೊಂಡು ಇಟ್ಕೋಬೇಕು. ಬೇಕಿದ್ದರೆ ನೀವು ಮಿಕ್ಸಿ ಜಾರಿಗೆ ಸಿಪ್ಪೆನ ತೆಗೆದು ಮಿಕ್ಸಿ ಜಾರಿಗೆ ತರಿ ತರಿಯಾಗಿ ರುಬ್ಬಿ ಸಹಿತ ಇಟ್ಕೋಬಹುದು, ನಿಮಗೆ ಹೇಗೆ ಬೇಕೋ ಹಾಗೆ. ಇವಾಗ ಶೇಂಗಾ ಕಾಳು ಪರ್ಫೆಕ್ಟಾಗಿ ಹುರಿದಿದ್ದಾವೆ, ಕಲರ್ ಸಹಿತ ಚೇಂಜ್ ಆಗಿದೆ, ವಾಸನೆ ಸಹಿತ ಬರ್ತಾ ಇದೆ. ಇದನ್ನು ತಣ್ಣಗಾಗೋಕ್ಕೆ ಬಿಡಬೇಕು. ಈಗ ನಾನು ಬೆಲ್ಲದ ಪಾಕವನ್ನು ಮಾಡ್ಕೋತಾ ಇದ್ದೀನಿ. ನಾನಿಲ್ಲಿ ಅರ್ಧ kg ಬೆಲ್ಲನ ತೊಗೊಂಡಿದ್ದೀನಿ. ಬೆಲ್ಲವನ್ನು ಎಲ್ಲವನ್ನು ಸಮವಾಗಿ ಮಾಡ್ಕೊಳ್ಳಿ. ಅದು ತೊಯ್ಯೋವರೆಗೂ ಮಾತ್ರ ನೀರನ್ನು ಹಾಕ್ಕೊಳ್ಳಿ, ಜಾಸ್ತಿ ನೀರು ಹಾಕ್ಕೋಬೇಡಿ. ಜಾಸ್ತಿ ನೀರು ಹಾಕ್ಕೊಂಡ್ರೆ ಪಾಕ ಬೇಗನೆ ಬರೋದಿಲ್ಲ. ಅದಕ್ಕೋಸ್ಕರ ಬೆಲ್ಲ ತೊಯ್ಯೋವರೆಗೂ ಮಾತ್ರ ನೀರನ್ನು ಹಾಕ್ಕೊಳ್ಳಿ. ಅದನ್ನು ಸ್ಪೂನ್ ಸಹಾಯದಿಂದ ತಿರುಕೊಂಡು ಪೂರ್ತಿ ಕುದಿಯೋವರೆಗೂ ಬಿಡಬೇಕು. ಅದು ಬೆಲ್ಲದ ಪಾಕ ಬರಬೇಕಾದ್ರೆ 10ರಿಂದ 15 ನಿಮಿಷ ಟೈಮ್ ಬೇಕಾಗುತ್ತೆ. ಅಲ್ಲಿವರೆಗೂ ನಾವು ಹಾಗೆ ಕುದಿಸ್ಕೊತಾ ಇರಬೇಕು.
ಇವಾಗ ಕುದೀತಾ ಇದೆ ನೋಡಿ, ಈ ತೆರನಾಗಿ ಕುದಿಬೇಕು ಬೆಲ್ಲ. ಸ್ವಲ್ಪ ಕಲರ್ ಸಹಿತ ಚೇಂಜ್ ಆಗುತ್ತೆ, ಹಾಗೆ ವಾಸನೆಯೂ ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ. ಪಾಕ ಬರೋಕ್ಕೆ ಸಮೀಪ ಇತ್ತು ಅಂದರೆ ಪಾಕ ಸ್ಮೆಲ್ ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ. ಆವಾಗ ಗೊತ್ತಾಗುತ್ತೆ ನಮಗೆ ಪಾಕ ಬರ್ತಾ ಇದೆ ಅಂತ. ಇವಾಗ ನೋಡಿ ಕಲರು ಸ್ವಲ್ಪ ಚೇಂಜ್ ಆಗಿದೆ. ಇವಾಗ ಪಾಕ ಮಾಡೋಕ್ಕೆ ಬಂದಿದೆ. ಆ ಪಾಕ ಬಂದಿದೆಯಾ ಇಲ್ವಾ ಅಂತ ನಾವು ಚೆಕ್ ಮಾಡೋಕ್ಕೆ ಒಂದು ಪ್ಲೇಟ್ನಲ್ಲಿ ನೀರನ್ನು ಹಾಕ್ಕೊಂಡು ಎಲ್ಲವನ್ನು ಕೂಡಿಸಿದರೆ ಅದು ಕೂಡಬೇಕು, ಇಲ್ಲ ಅಂದರೆ ಕೂಡಲಿಲ್ಲ ಅಂದರೆ ಅದು ಪಾಕ ಬಂದಿಲ್ಲ ಅಂತ ಅರ್ಥ. ಇವಾಗ ನೋಡಿ ಪಾಕ ಕರೆಕ್ಟಾಗಿ ಬಂದಿದೆ ನೋಡಿ. ಈ ಕೂಡಿಸಿದರೆ ಎಲ್ಲವೂ ಒಂದೇ ಕಡೆ ಕೂಡೆ ಕೈಯಲ್ಲಿ ಉಂಡೆ ಅಂತೆ ಬರ್ತಾ ಇದೆ. ಈಗ ಬಂದರೆ ಪಾಕ ಬಂದಿದೆ ಅಂತ ಅರ್ಥ. ಅದನ್ನು ತಗೊಂಡು ಒಂದೆರಡು ಸಾರಿ ಪ್ಲೇಟಿಗೆ ಬಡಿದ್ರೆ ಕಟ್ ಕಟ್ ಅಂತ ಸಪ್ಪಳ ಬಂತು ಅಂದರೆ ಪಾಕ ಪರ್ಫೆಕ್ಟಾಗಿ ಬಂದಿದೆ ಅಂತ. ಅದನ್ನು ನಾವು ಗ್ಯಾಸ್ನ ಆಫ್ ಮಾಡ್ಕೋಬೇಕು. ಗ್ಯಾಸ್ನ ಆಫ್ ಮಾಡ್ಕೊಂಡು ನಾವೇನು ಹುರಿದು ತಣ್ಣಗೆ ಮಾಡಿ ಇಟ್ಕೊಂಡಿದ್ವಲ್ವ, ಸಪ್ಪೆನ ಸಪ್ರೇಟ್ ಮಾಡಿ ಇಟ್ಕೊಂಡಂಥ ಶೇಂಗಾ ಕಾಳನ್ನು ಹಾಕೋಬೇಕು. ನಾನಿಲ್ಲಿ ಒಂದು ಬಟ್ಲಷ್ಟು ಪುಟಾಣಿಯನ್ನು ಹಾಕೋತಾ ಇದ್ದೀನಿ. ಪುಟಾಣಿ ನಿಮಗೆ ಬೇಕಾದರೆ ಹಾಕ್ಕೊಳ್ಳಿ, ಬೇಡ ಆದರೆ ಬೇಡ. ನಾನಿಲ್ಲಿ ಮಸಾಲೆನ ಹಾಕೋತಾ ಇದ್ದೀನಿ. ಏಲಕ್ಕಿ, ಲವಂಗ ಮತ್ತು ಸ್ವಲ್ಪ ಜಾಜಿಕಾಯನ್ನು ಹಾಕ್ಕೊಂಡು, ಜಾಸ್ತಿ ಹಾಕೋಬೇಡಿ ಮಸಾಲೆನ, ಅದೇ ಬಾಯಿಗೆ ವಾಸನೆ ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ. ಬೆಲ್ಲ ಉಂಡೆ ಅಷ್ಟೊಂದು ರುಚಿಯಾಗಿ ಅನಿಸಲ್ಲ ಮಸಾಲೆ ಜಾಸ್ತಿ ಆದರೆ. ಎಲ್ಲವನ್ನು ಮಿಕ್ಸ್ ಮಾಡ್ಕೊಳ್ಳಿ. ಮಿಕ್ಸ್ ಮಾಡ್ಕೊಂಡು ಮಾಡಿರೋ ಪಾಕನ ಸ್ವಲ್ಪ ಸ್ವಲ್ಪನೇ ಹಾಕ್ಕೊಳ್ಳಿ, ಒಮ್ಮೆನೇ ಹಾಕ್ಕೊಳ್ಳೋಕೆ ಹೋಗಬೇಡಿ. ಜಾಸ್ತಿ ಆದರೆ ಏನೂ ಮಾಡೋಕ್ಕೆ ಬರಲ್ಲ, ತೆಳುವಾಗಿ ಬಿಡುತ್ತೆ. ಅದಕ್ಕೋಸ್ಕರ ಪೂರ್ತಿ ಎಲ್ಲವೂ ಮಿಕ್ಸ್ ಆಗೋವರೆಗೂ ಚಮಚದಿಂದ ಕೈಯಾಡ್ಸ್ಕೊತಾ ಇರಬೇಕು. ಸ್ವಲ್ಪ ಕಡಿಮೆ ಅನಿಸಿದ್ರೂ ಪಾಕನ ಹಾಕ್ಕೊಂಡು ಕರೆಕ್ಟಾಗಿ ಮಿಕ್ಸ್ ಮಾಡ್ಕೋಬೇಕು. ಪೂರ್ತಿ ತಣ್ಣಗಾಗೋವರೆಗೂ ಉಂಡೆನ ಕಟ್ಟೋಕೆ ಹೋಗಬೇಡಿ. ಅಂದರೆ ಪೂರ್ತಿ ಎಲ್ಲ ಸ್ವಲ್ಪ ತಣ್ಣಗಾಗೋವರೆಗೂ ಉಂಡೆನ ಕಟ್ಟೋಕೆ ಹೋಗಬೇಡಿ, ಕೈಯು ಸುಟ್ಟೋಗುತ್ತೆ. ಅದಕ್ಕೋಸ್ಕರ ಮೇಲಿಂದ ಮೇಲೆ ಚಮಚದಿಂದ ಕೈಯಾಡ್ಸ್ಕೊತಾ ಇದ್ದರೆ ಪಾಕ ಬೇಗನೆ ಆರಿ ಬರುತ್ತೆ, ಉಂಡೆ ಕಟ್ಟೋಕ್ಕೆ ಈಸಿ ಆಗುತ್ತೆ. ಈಗ ನಾನು ತೋರಿಸ್ತಾ ಇದ್ದೀನಿ ಅಲ್ವಾ, ಆ ಥರನಾಗಿ ಮೇಲಿಂದ ಮೇಲೆ ಸ್ಪೂನ್ದಿಂದ ಕೈಯಾಡ್ಸ್ಕೊತಾ ಇದ್ದರೆ ಪಾಕ ಬೇಗನೆ ಆರಿ ಬರುತ್ತೆ. ಉಂಡೆ ಕಟ್ಟಬೇಕಾದ್ರೆ ಕೈಗೆ ಅಂಟ್ಕೋಬಾರ್ದು ಮತ್ತು ಕೈ ಸುಡಬಾರ್ದು ಅಂತ ಆದರೆ ಸ್ವಲ್ಪ ಎರಡು ಬಟ್ಟನ್ ನೀರನ್ನು ಬಟ್ಟನ್ನು ನೀರಿನಲ್ಲಿ ಅದ್ದಿ ಎರಡು ಕೈಗೆ ಸವರಿಕೊಂಡು ಉಂಡೆನ ಕಟ್ಟಿದರೆ ಕೈಗೆ ಸುಡಲ್ಲ, ಹಾಗೆ ಬೆಲ್ಲದ ಪಾಕ ಕೈಗೆ ಅಂಟಲ್ಲ. ಇವಾಗ ಆರಿ ಬಂದಿದೆ, ಕಟ್ಟೋಕ್ಕೆ ಬರುತ್ತೆ. ಇವಾಗ ಕಟ್ಕೋತಾ ಇದ್ದೀನಿ ನೋಡಿ, ಸ್ವಲ್ಪ ಸ್ವಲ್ಪನೇ ತಗೋತಾ ಇದ್ದೀನಿ. ಇದು ಮಕ್ಕಳಿಗೆ ತುಂಬ ಹೆಲ್ದಿಯಾದಂಥ ಫುಡ್ಡು. ಡೈಲಿ ಒಂದು ಉಂಡೆಯನ್ನು ಮಕ್ಕಳಿಗೆ ಕೊಟ್ಟರೆ ಮಕ್ಕಳ ಆರೋಗ್ಯ ಚೆನ್ನಾಗಿರುತ್ತೆ. ಅದಕ್ಕೋಸ್ಕರ ಮಕ್ಕಳಿಗೆ ಇದು ಹೆಲ್ದಿಯಾದಂಥ ಫುಡ್ಡು, ಮಕ್ಕಳಿಗೆ ಕೊಟ್ಟರೆ ಒಳ್ಳೆಯದು. ಸ್ವಲ್ಪ ಸ್ವಲ್ಪ ಉಂಡೆನ ಕಟ್ಕೋತಾ ಇದ್ದೀನಿ. ನಾನಿಲ್ಲಿ ಸಣ್ಣ ಸೈಜ್ನಲ್ಲಿ ಕಟ್ಕೋತಾ ಇದ್ದೀನಿ, ಯಾಕಂದರೆ ಮಕ್ಕಳಿಗೆ ಕೊಡೋದಕ್ಕೆ ಮಕ್ಕಳು ಸ್ವಲ್ಪ ಸೈಜ್ ದೊಡ್ಡದಾದರೆ ಅರ್ಧಕ್ಕೆ ಬಿಡ್ತಾರೆ, ಜಾಸ್ತಿ ತಿನ್ನಲ್ಲ. ಅದಕ್ಕೋಸ್ಕರ ಸ್ವಲ್ಪ ಸಣ್ಣ ಸೈಜಲ್ಲೇ ಕಟ್ಕೋತಾ ಇದ್ದೀನಿ. ನೀವು ಬೇಕಾದರೆ ದೊಡ್ಡ ಸೈಜ್ನಲ್ಲಿ ಸಹಿತ ಕಟ್ಕೋಬೋದು.
ಬೆಲ್ಲ ಹಾಕಿರೋದ್ರಿಂದ ಮಕ್ಕಳಿಗೆ ಒಳ್ಳೆಯದು. ಇವಾಗ ಉಂಡೆನ ಕಟ್ಕೋತಾ ಇದ್ದೀನಿ. ನಾನು ಮಾಡಿರೋ ಶೇಂಗಾಕಾಳು ಮಿಶ್ರಣದಲ್ಲಿ ಇಷ್ಟು ಉಂಡೆಗಳಾಗಿದೆ, 20ರಿಂದ 25 ಉಂಡೆಗಳಾಗಿವೆ. ನೋಡಿ ಎಷ್ಟು ಪರ್ಫೆಕ್ಟಾಗಿ ಬಂದಿದೆ ಅಂತ. ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡೋದನ್ನ ಮರಿಬೇಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. Take care, bye all.